ನಮಸ್ಕಾರ ವೀಕ್ಷಕರೇ, ರಾಮ ಮಂದಿರ ಉದ್ಘಾಟನಾ ದಿನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಒಂದರ್ಥದಲ್ಲಿ ಭಾರತವೇ ರಾಮಮಯವಾಗಿದೆ. ರಾಮ ಮಂದಿರ ಉದ್ಘಾಟನಾ ದಿನವನ್ನ ಹಬ್ಬದಂತೆ ಮನೆ ಮನೆಯಲ್ಲೂ ಸಂಭ್ರಮ ಸಡಗರದಿಂದ ಆಚರಿಸಲು ದೇಶ ಸಜ್ಜಾಗಿದೆ. ಆದರೆ ಇದು ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇಡೀ ವಿಶ್ವವೇ ರಾಮ ಮಂದಿರ ಉದ್ಘಾಟನಾ ಐತಿಹಾಸಿಕ ಕ್ಷಣವನ್ನ ದೊಡ್ಡ ಮಟ್ಟದಲ್ಲಿ ಆಚರಿಸೋಕೆ ಸಜ್ಜಾಗಿದೆ. ಹೇಳಿ ಕೇಳಿ ರಾಮಾಯಣ ಅಥವಾ ಹಿಂದೂ ಪುರಾಣಗಳ ಮೂಲ ಭಾರತ ಆಗಿದ್ರೂ ರಾಮನಿಗೆ ನಿರ್ದಿಷ್ಟ ವ್ಯಾಪ್ತಿ ಇಲ್ಲ ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಭಾರತೀಯರು ಹೆಚ್ಚು ಸಂಖ್ಯೆಯಲ್ಲಿರೋ ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ದೂರದ ಅಮೆರಿಕದಲ್ಲೂ ರಾಮ ಮಂದಿರ ಉದ್ಘಾಟನಾ ಸಂಭ್ರಮ ಮನೆ ಮಾಡಿದೆ. ವಿಶ್ವದ ಪ್ರಮುಖ ನಗರ ಅಂತ ಕರೆಸಿಕೊಳ್ಳೋ ಪ್ರದೇಶದಲ್ಲೂ ಮರ್ಯಾದಾ ಪುರುಷ ಶ್ರೀರಾಮನ ಚಿತ್ರಗಳು, ಬಿಲ್ ಬೋರ್ಡ್ಗಳು ರಾರಾಜಿಸ್ತಾ ಇವೆ. ಹಾಗಿದ್ರೆ ಜಗತ್ತಿನಾದ್ಯಂತ ರಾಮ ಮಂದಿರದ ಕ್ರೇಜ್ ಹೇಗಿದೆ, ಎಲ್ಲೆಲ್ಲಿ ಹೇಗೆಲ್ಲ ಸೆಲೆಬ್ರೇಷನ್ ನಡೀತಾ ಇದೆ, ಉದ್ಘಾಟನಾ ದಿನಕ್ಕಾಗಿ ವಿದೇಶಗಳಲ್ಲಿ ಏನೆಲ್ಲ ತಯಾರಿ ನಡೀತಾ ಇದೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದೆಲ್ಲಿಯ ಉತ್ತರ ಪ್ರದೇಶ, ಅದೆಲ್ಲಿಯ ಅಮೆರಿಕ, ಆದ್ರೆ ರಾಮನಾಮ ಜಪಿಸೋಕೆ ಯಾವ ಎಲ್ಲೆಗಳು ಇಲ್ಲ ಅನ್ನೋ ಹಾಗೆ ಇಡೀ ವಿಶ್ವವೇ ರಾಮಮಯವಾಗ್ತಾ ಇದೆ. ಉದ್ಯೋಗ ಅರಸಿ ವಿದೇಶಗಳಲ್ಲಿ ಅದೆಷ್ಟೋ ಭಾರತೀಯರು ನೆಲೆಯೂರಿದ್ದಾರೆ. ಈಗ ದೇಶದಲ್ಲಿ ನೂರಾರು ವರ್ಷಗಳ ರಾಮ ಮಂದಿರ ಕನಸು ಈಡೇರ್ತಾ ಇರೋದು ಅವರನ್ನು ಪುಳಕಿತಗೊಳಿಸಿದೆ. ಆದ್ರಿಂದ ಉದ್ಘಾಟನಾ ದಿನ ರಾಮ ಮಂದಿರಕ್ಕೆ ಬರೋದಕ್ಕೆ ಸಾಧ್ಯವಾಗದೇ ಇದ್ರೂ ಇದ್ದ ಜಾಗದಲ್ಲೇ ರಾಮನಾಮ ಜಪಿಸಿ ಮರ್ಯಾದಾ ಪುರುಷನ ಆಶೀರ್ವಾದಕ್ಕೆ ಪಾತ್ರವಾಗಬೇಕು ಅನ್ನೋದು ದೂರದಲ್ಲಿರೋ ಭಾರತೀಯರ ಮಹದಾಸೆಯಾಗಿದೆ. ಆದ್ರಿಂದ ಪ್ರಾಣ ಪ್ರತಿಷ್ಠೆಯ ಮಹೋನ್ನತ ದಿನದ ಬಗ್ಗೆ ಅಮೆರಿಕದ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬಿಲ್ ಬೋರ್ಡ್ಗಳನ್ನ ಹಾಕುವ ಮೂಲಕ ಉದ್ಘಾಟನಾ ದಿನದ ಬಗ್ಗೆ ಎಲ್ಲರಿಗೂ ಮಾಹಿತಿಯನ್ನ ಹಂಚಲಾಗ್ತಾ ಇದೆ. ಅಮೆರಿಕದ ಪ್ರಮುಖ ನಗರಗಳಾದ Texas, Illinois, New York, New Jersey, Georgia ಸೇರಿ ಇತರೆ ಹಲವು ನಗರಗಳಲ್ಲಿ ಈ ಬಿಲ್ ಬೋರ್ಡ್ಗಳು ರಾರಾಜಿಸ್ತಾ ಇವೆ. ಆರಿಜೋನಾ ಹಾಗೂ ಮಿಸೌರಿಯಲ್ಲಿ ಸದ್ಯದಲ್ಲೇ ದೊಡ್ಡ ಪರದೆಗಳನ್ನ ಹಾಕುವ ಮೂಲಕ ರಾಮ ಮಂದಿರದ ವಿಜುವಲ್ ಸೆಲೆಬ್ರೇಷನ್ಗೆ ಪ್ಲಾನ್ ನಡೆದಿದೆಯಂತೆ. ಜನವರಿ ಹದಿನೈದರಿಂದ ವಿಜುವಲ್ ಸೆಲೆಬ್ರೇಷನ್ ಆರಂಭವಾಗುತ್ತಂತೆ. ಇನ್ನು ವಿದೇಶದಲ್ಲಿರೋ ಭಾರತೀಯರ ಈ ಮಹದಾಸೆಗೆ ವಿಶ್ವ ಹಿಂದೂ ಪರಿಷತ್ ಬೆಂಬಲವಾಗಿ ನಿಂತಿದ್ದು ಅಗತ್ಯತೆಗಳನ್ನ ಪೂರೈಸ್ತಾ ಇದೆ. ಈ ಬಿಲ್ ಬೋರ್ಡ್ಗಳಲ್ಲಿ ಜೀವನದಲ್ಲಿ ಒಮ್ಮೆ ಮಾತ್ರ ನಡೆಯೋ ಇಂತಹ ಐತಿಹಾಸಿಕ ಸಮಾರಂಭದಲ್ಲಿ ಭಾಗಿಯಾಗಬೇಕು ಅನ್ನೋದು ನಮ್ಮ ಮಹದಾಸೆ. ಉದ್ಘಾಟನಾ ದಿನಕ್ಕಾಗಿ ನಾವು ಕಾತರದಿಂದ ಕಾಯುತ್ತಾ ಇದ್ದೇವೆ. ಹರ್ಷ ಸಂತೋಷದಿಂದ ಈ ಮಹಾನ್ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತೀವಿ ಅನ್ನೋ ಸಂದೇಶವನ್ನ ಸಾರಲಾಗ್ತಾ ಇದೆ. ಇದಿಷ್ಟೇ ಅಲ್ಲದೆ ರಾಮ ಮಂದಿರ ಉದ್ಘಾಟನಾ ದಿನದಂದು ಅಮೆರಿಕದ ಹಲವೆಡೆ ಕಾರ್ ರ್ಯಾಲಿ ನಡೆಸಲಾಗ್ತಾ ಇದೆ. ಇದು ಮಾತ್ರವಲ್ಲದೆ ಅಂದಿನ ದಿನವನ್ನ ಹಬ್ಬದಂತೆ ಆಚರಿಸುವುದಕ್ಕಾಗಿ ಭಾರತೀಯರೆಲ್ಲರೂ ನಾನಾ ತಯಾರಿ ಮಾಡಿಕೊಂಡಿದ್ದಾರೆ. ಈ ಮೂಲಕ ಶ್ರೀರಾಮನ ಬಗ್ಗೆ ಗೊತ್ತಿಲ್ಲದವರಿಗೂ ಶ್ರೀರಾಮ ಯಾರು, ಆತನ ಹಿನ್ನೆಲೆ ಏನು, ಆತನನ್ನ ಯಾಕೆ ಆರಾಧಿಸ್ತಾರೆ, ಹೀಗೆ ರಾಮಾಯಣದ ಮಹತ್ವವನ್ನ ಎಲ್ಲೆಡೆ ಸಾರುವ ಉದ್ದೇಶವನ್ನ ಇಟ್ಟುಕೊಂಡು ಹಲವು ಮಹತ್ವದ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ ಅಮೆರಿಕದಲ್ಲಿರೋ ಭಾರತೀಯರು.
ಇನ್ನು ಆಯೋಜನೆಗೊಂಡಿರೋ ರ್ಯಾಲಿ ಒಂದು ಕಡೆ ಆದ್ರೆ ಈಗಾಗಲೇ ಒಂದಷ್ಟು ರ್ಯಾಲಿಗಳು ಅಮೆರಿಕದಲ್ಲಿ ನಡೆದಿವೆ. ಕೆಲ ದಿನಗಳ ಹಿಂದೆ ಹಿಂದೂ ಅಮೆರಿಕನ್ ಕಮ್ಯುನಿಟಿಯ ಸದಸ್ಯರು ಬೈಕ್ ಹಾಗೂ ಕಾರ್ ರ್ಯಾಲಿಯನ್ನ ಆಯೋಜಿಸಿದ್ರು. ಇದರಲ್ಲಿ ಐನೂರಕ್ಕೂ ಹೆಚ್ಚು ರೈಡರ್ಸ್ ಪಾಲ್ಗೊಳ್ಳುವ ಮೂಲಕ ರಾಮ ಮಂದಿರ ಉದ್ಘಾಟನೆಯ ಸಂತಸವನ್ನ ವ್ಯಕ್ತಪಡಿಸಿದ್ರು. ಎಲ್ಲ ವಾಹನಗಳ ಮೇಲೂ ಶ್ರೀರಾಮ ಹಾಗೂ ಆಂಜನೇಯನ ಚಿತ್ರಗಳಿರೋ ಕೇಸರಿ ಧ್ವಜ ಹಾಗೂ ಭಾರತದ ತ್ರಿವರ್ಣ ಧ್ವಜ ಹಾರಾಡ್ತಾ ಇತ್ತು. ದಾರಿಯುದ್ದಕ್ಕೂ ಜೈ ಶ್ರೀರಾಮ್ ಅನ್ನೋ ಘೋಷಣೆಗಳು ಮೊಳಗುತ್ತಿತ್ತು. ಹೌಸ್ಟನ್ನಿಂದ ಸುಮಾರು ಐದು ಕಿಲೋಮೀಟರ್ ದೂರದವರೆಗೆ ನಡೆದ ಈ ರ್ಯಾಲಿಯಲ್ಲಿ ಮೀನಾಕ್ಷಿ ದೇವಾಲಯ ಹಾಗೂ ಶಾರದಾಂಬಾ ದೇಗುಲದ ದಾರಿಗಳನ್ನು ಕೂಡ ಕವರ್ ಮಾಡಲಾಗಿತ್ತು. ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ಭಾರತೀಯರು ಈ ವೆಹಿಕಲ್ ಜಾಥಾದಲ್ಲಿ ಭಾಗಿಯಾಗಿದ್ರು. ಇನ್ನು ಈವರೆಗೆ ನಿಗದಿಯಾಗಿರುವಂತೆ ಎಲ್ಲೆಲ್ಲಿ ಏನೇನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತಿದೆ ಅನ್ನೋದನ್ನ ನೋಡ್ತಾ ಹೋದಾಗ ಮೊದಲು ಎಲ್ಲರ ಗಮನ ಸೆಳೆಯೋದು ನ್ಯೂಯಾರ್ಕ್ ಸಿಟಿಯಲ್ಲಿರೋ ಟೈಮ್ ಸ್ಕ್ವೇರ್. ಜನವರಿ ಇಪ್ಪತ್ತೆರಡರಂದು ನಡೆಯಲಿರೋ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮವನ್ನ ಟೈಮ್ ಸ್ಕ್ವೇರ್ ನಲ್ಲಿ ಲೈವ್ ಟೆಲಿಕಾಸ್ಟ್ ಮಾಡಲು ನಿರ್ಧಾರ ಮಾಡಲಾಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಟೈಮ್ ಸ್ಕ್ವೇರ್ ನಲ್ಲಿ ಒಂದು ಸುದ್ದಿ ಅಥವಾ ಒಂದು ಇವೆಂಟ್ ಪ್ರಸಾರ ಆಗಬೇಕು ಅಂದ್ರೆ ಅದು ಎಷ್ಟು ಮಹತ್ವದ ವಿಚಾರ ಆಗಿರ್ಬೇಕು ಅನ್ನೋದು. ಆದ್ರಿಂದ ರಾಮ ಮಂದಿರ ಉದ್ಘಾಟನಾ ಇವೆಂಟ್ ಪ್ರಸಾರ ಆಗ್ತಾ ಇರೋದು ಭಾರತೀಯರಿಗೆ ಹೆಮ್ಮೆಯ ವಿಚಾರ ಆಗಿದೆ. ಅಲ್ಲದೆ ಟೈಮ್ ಸ್ಕ್ವೇರ್ ನಲ್ಲಿ ಪ್ರಸಾರ ಆಯ್ತು ಅಂದ್ರೆ ಅದು ವಿಶ್ವದ ಮೂಲೆ ಮೂಲೆಗಳನ್ನ ತಲುಪುತ್ತೆ. ಆದ್ರಿಂದ ಮರ್ಯಾದಾ ಪುರುಷ ರಾಮನನ್ನ ಸ್ಮರಿಸೋದಕ್ಕೆ ಇದಕ್ಕಿಂತ ಉತ್ತಮ ಮಾರ್ಗ ಇಲ್ಲ ಅನ್ನೋದು ವಿದೇಶದಲ್ಲಿ ನೆಲೆಸಿರೋ ಅಸಂಖ್ಯಾತ ಭಾರತೀಯರ ನಂಬಿಕೆ. ಅಂದಹಾಗೆ ಟೈಮ್ ಸ್ಕ್ವೇರ್ ನಲ್ಲಿ ಶ್ರೀರಾಮನ ದರ್ಶನ ಆಗ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಮ ಮಂದಿರ ಭೂಮಿ ಪೂಜೆ ನೆರವೇರಿಸಿದಾಗ್ಲೂ ಟೈಮ್ ಸ್ಕ್ವೇರ್ ನಲ್ಲಿ ಶ್ರೀರಾಮನ ಹಾಗೂ ಭೂಮಿ ಪೂಜೆಯ ವಿಡಿಯೋಗಳನ್ನ ಹಾಕಲಾಗಿತ್ತು. ಇದು ಅಮೆರಿಕದ ಕಥೆಯಾದ್ರೆ ಅತ್ತ ಯುರೋಪ್ನಲ್ಲೂ ಕೂಡ ರಾಮ ಮಂದಿರ ಉದ್ಘಾಟನಾ ದಿನದ ಸಂಭ್ರಮ ಮನೆ ಮಾಡಿದೆ. ಅಮೆರಿಕದಲ್ಲಿ ರ್ಯಾಲಿ ನಡೆದರೆ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ರಥಯಾತ್ರೆಯನ್ನೇ ನಡೆಸೋದಕ್ಕೆ ಮುಂದಾಗಿದ್ದಾರೆ ಅಲ್ಲಿ ನೆಲೆಸಿರೋ ಭಾರತೀಯರು. ಅಂದಹಾಗೆ ಈ ರಾಮ ರಥಯಾತ್ರೆ ನಡೀತಾ ಇರೋದು ಪ್ಯಾರಿಸ್ನ ಪ್ರಮುಖ ಪ್ರವಾಸಿ ತಾಣವಾಗಿರೋ ಐಫೆಲ್ ಟವರ್ ಹತ್ತಿರ. ಸುಮಾರು ಸಾವಿರಕ್ಕೂ ಹೆಚ್ಚು ಭಾರತೀಯರು ಹಾಗೂ ರಾಮ ಭಕ್ತರು ಈ ಇವೆಂಟ್ ನಲ್ಲಿ ಭಾಗಿಯಾಗಲಿದ್ದಾರೆ. ಜನವರಿ ಇಪ್ಪತ್ತೊಂದರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಆರಂಭವಾಗಿ ಮಧ್ಯಾಹ್ನ ಮೂರು ಗಂಟೆ ತನಕ ವಿವಿಧ ಸ್ಥಳಗಳಲ್ಲಿ ಈ ರಥಯಾತ್ರೆ ಸಾಗಲಿದೆ. ಇದಕ್ಕಾಗಿ ಆರ್ಗನೈಸರ್ಗಳು ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೂಡ ಶೇರ್ ಮಾಡಿದ್ದು, ಇಡೀ ಯುರೋಪ್ನ ವಿವಿಧ ಸ್ಥಳಗಳಿಂದ ಎಲ್ಲಾ ಭಾರತೀಯರು ಒಗ್ಗೂಡಬೇಕು ಅನ್ನೋ ಮಹದಾಸೆಯನ್ನ ಹೊಂದಿದ್ದಾರೆ. ಇನ್ನು ಕೇವಲ ರಥಯಾತ್ರೆ ಮಾತ್ರವಲ್ಲದೆ ಮಾರ್ಗ ಮಧ್ಯೆ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಹೋಮ ಹವನಗಳನ್ನು ಕೂಡ ಆಯೋಜಿಸಲಾಗಿದೆ. ರಥಯಾತ್ರೆ ವೇಳೆ ರಾಮ ಭಜನೆ ಹಾಗೂ ರಾಮನ ಭಕ್ತಿಗೀತೆಗಳನ್ನ ಹಾಡುವುದರ ಜೊತೆಗೆ ರಾಮಾಯಣ ಹಾಗೂ ಇತರೆ ಭಾರತೀಯ ಸಂಸ್ಕೃತಿಯನ್ನ ಸಾರುವಂತಹ ಕಲ್ಚರಲ್ ಇವೆಂಟ್ಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಇನ್ನು ಅಮೆರಿಕದಲ್ಲಿರೋ ಭಾರತೀಯ ರಾಯಭಾರಿ ತರಂಜಿತ್ ಸಿಂಗ್ ಸಂಧು ರಾಮ ಮಂದಿರ ಉದ್ಘಾಟನಾ ಸಮಾರಂಭದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ರಾಮಾಯಣ ಅನ್ನೋದು ಪ್ರಪಂಚ ವ್ಯಾಪಿಯಾಗಿದ್ದು ಮಾನವನ ಜೀವನದ ಸಂಬಂಧಗಳ ಮೌಲ್ಯಗಳನ್ನ ತಿಳಿಸೋ ಕಥೆಯಾಗಿದೆ.
ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅನ್ನೋದನ್ನ ನಿಖರವಾಗಿ ತಿಳಿಸ್ತಾ ಇದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಮಂದಿರದ ಉದ್ಘಾಟನಾ ಸಂಬಂಧ ಯುಎಸ್ನಲ್ಲಿ ಹಲವು ಕಾರ್ಯಕ್ರಮಗಳು ನಡೀತಾ ಇದ್ದು, ಅದರಲ್ಲಿ ಪ್ರಮುಖವಾಗಿ Ramayana across Asia and beyond ಅನ್ನೋ ಕಾರ್ಯಕ್ರಮ ಕೂಡ ಒಂದಾಗಿದೆ. ಅದರಲ್ಲಿ ಮಾತನಾಡಿರೋ ಅವರು ರಾಮಾಯಣದ ಮಹತ್ವವನ್ನ ತಿಳಿಸ್ತಾರೆ. ರಾಮಾಯಣದ ಕಥೆಗಳು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಯವರೆಗೆ ಯಶಸ್ವಿಯಾಗಿ ತಲುಪುತ್ತಿದೆ. ಆದರೆ ಮುಂದಿನ ಪೀಳಿಗೆಗೆ ಇದರ ಮಹತ್ವ ಹೇಗೆ ತಲುಪಲಿದೆ ಅನ್ನೋದು ಸದ್ಯದ ಕುತೂಹಲ. ಅಲ್ಲದೆ ರಾಮಾಯಣವನ್ನ ತಿಳಿಯೋದ್ರಿಂದ ಆಡಳಿತ, ಆಧ್ಯಾತ್ಮಿಕತೆ, ಧರ್ಮ ಅಥವಾ ಕರ್ತವ್ಯ, ನ್ಯಾಯ, ತ್ಯಾಗ, ನಿಷ್ಠೆ ಹೀಗೆ ಮಾನವನ ಜೀವನಕ್ಕೆ ಬೇಕಾಗಿರೋ ಎಲ್ಲಾ ಮೌಲ್ಯಗಳನ್ನ ಕಲಿಯಬಹುದಾಗಿದೆ. ಅಲ್ಲದೆ ಭಾರತದ ಗಡಿಯಾಚೆ ಅಂದ್ರೆ ಕಾಂಬೋಡಿಯಾ, ಇಂಡೋನೇಷಿಯಾ, ಲಾವೋಸ್ ಹಾಗೂ ಥಾಯ್ಲೆಂಡ್ನಲ್ಲೂ ರಾಮಾಯಣದ ಉಲ್ಲೇಖ ಇದೆ ಅಂದ್ರೆ ಅದರ ಮಹತ್ವ ಎಂಥದ್ದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕಾಗುತ್ತೆ ಅಂತ ತಿಳಿಸಿದ್ದಾರೆ. ಇದೆಲ್ಲದರ ಜೊತೆಗೆ ಅತ್ತ ಮಾರಿಷಿಯಸ್ನಲ್ಲೂ ರಾಮ ಮಂದಿರ ಉದ್ಘಾಟನಾ ಸಂಭ್ರಮ ಮನೆ ಮಾಡಿದೆ. ಮಾರಿಷಸ್ಗೂ ರಾಮಾಯಣಕ್ಕೂ ಅವಿನಾಭಾವ ಸಂಬಂಧ ಇದೆ. ಪ್ರಧಾನಿ ಮೋದಿ ಅವರು ಬಹಳ ವರ್ಷಗಳ ಹಿಂದೆ ಇದೇ ಮಾರಿಷಿಯಸ್ನಲ್ಲಿ ನಡೆದಿದ್ದ ರಾಮಾಯಣ ಕುರಿತ ಅಂತಾರಾಷ್ಟ್ರೀಯ ಸಮಾರಂಭವೊಂದರಲ್ಲಿ ಭಾಷಣ ಮಾಡಿದ್ರು. ರಾಮಾಯಣಕ್ಕೆ ಮಹತ್ವ ನೀಡೋ ಮಾರಿಷಸ್ ಈಗ ಮತ್ತೊಂದು ನಿರ್ಧಾರವನ್ನ ಕೈಗೊಂಡಿದೆ. ಅಲ್ಲಿನ ಪಿಎಂ ಪ್ರವೀಣ್ ಕುಮಾರ್ ಜಗನ್ನಾಥ್ ನೇತೃತ್ವದ ಕ್ಯಾಬಿನೆಟ್ ಜನವರಿ ಇಪ್ಪತ್ತೆರಡರ ಉದ್ಘಾಟನಾ ದಿನದಂದು ಎರಡು ಗಂಟೆಗಳ ಕಾಲ ವಿಶೇಷ ರಿಯಾಯಿತಿ ನೀಡೋದಕ್ಕೆ ಮುಂದಾಗಿದೆ. ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೂ ನೌಕರರಿಗೂ ಇದು ಅನ್ವಯಿಸಲಿದೆ. ರಾಮ ಮಂದಿರ ಉದ್ಘಾಟನೆ ಅನ್ನೋದು ಪ್ರಪಂಚದ ಇತಿಹಾಸದಲ್ಲೇ ಲ್ಯಾಂಡ್ ಮಾರ್ಕ್ ಆಗಿರೋದ್ರಿಂದ ಈ ವಿಶೇಷ ಅವಕಾಶವನ್ನ ನೀಡಲಾಗ್ತಾ ಇದೆ ಅಂತ ಮಾರಿಷಿಯಸ್ ಸರ್ಕಾರ ಹೇಳಿಕೊಂಡಿದೆ. ಇದೆಲ್ಲದರ ಜೊತೆಗೆ ರಾಮ ಭಕ್ತರಿಗೆ ಸಮಾಧಾನ ತಂದಿರೋ ವಿಚಾರ ಅಂದ್ರೆ ಅದು ಇಂದಿನ ತಂತ್ರಜ್ಞಾನ. ಹೌದು, ಇಂದು ಜಗತ್ತು ಯಾವ ಮಟ್ಟಕ್ಕೆ ಫಾಸ್ಟ್ ಆಗಿದೆ ಅಂದ್ರೆ ಎಲ್ಲವನ್ನೂ ಕೂಡ ಮೊಬೈಲ್ನಲ್ಲೇ ನೋಡಬಹುದು, ತಿಳಿದುಕೊಳ್ಳಬಹುದು. ರಾಮ ಮಂದಿರ ಉದ್ಘಾಟನೆಗೆ ಹೋಗೋಕೆ ಸಾಧ್ಯವಾಗದೇ ಇದ್ರೂ ಹತ್ತಾರು ಚಾನೆಲ್ಗಳಲ್ಲಿ ಅದರ ಪ್ರಸಾರ ಆಗೇ ಆಗುತ್ತೆ. ಅದರಲ್ಲೂ ಕಣ್ಮುಂದೆಯೇ ದರ್ಶನವಾಗುವ ಮಟ್ಟಿಗಿನ ಕ್ವಾಲಿಟಿ ಇಂದಿನ ಕಾಲಘಟ್ಟದಲ್ಲಿ ಲಭ್ಯವಿದೆ. ಆದ್ರಿಂದ ಅಂದು ಮಾಧ್ಯಮಗಳ ಮೂಲಕವೇ ಶ್ರೀರಾಮನ ದರ್ಶನ ಪಡೆದು ರಾಮನ ಆಶೀರ್ವಾದಕ್ಕೆ ಪಾತ್ರರಾಗೋದಕ್ಕೆ ಇಡೀ ಜಗತ್ತಿನ ಮೂಲೆ ಮೂಲೆಯಲ್ಲಿರೋ ಭಾರತೀಯರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.